ಕಾವೇರಿ ಆರತಿ ವಿಚಾರಕ್ಕೆ ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಸರ್ಕಾರ ಪ್ಲಾನ್ ಮಾಡಿತ್ತು. ಆದರೆ ಸರ್ಕಾರದ ನಡೆಯ ವಿರುದ್ಧ ರೊಚ್ಚಿಗೆದ್ದಿದ್ದಂತ ರೈತರು ಕಾವೇರಿ ಆರತಿ ವಿಚಾರಕ್ಕೆ ಸರ್ಕಾರಕ್ಕೆ ಭಾರಿ ಮುಖಭಂಗ ಆಗಿದೆ. ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಸರ್ಕಾರ ಪ್ಲಾನ್ ಮಾಡಿತ್ತು, ಬಹಳಷ್ಟು ಯೋಜನೆಯನ್ನ ಹಾಕೊಂಡಿತ್ತು. ಆದರೆ ಸರ್ಕಾರದ ನಡೆಯ ವಿರುದ್ಧ ರೈತರು ರೊಚ್ಚಿಗೆದ್ದಿದ್ರು. ರೈತರು ಸಲ್ಲಿಸಿದಂತ ತಕರಾರು ಅರ್ಜಿಗೆ ಹೈಕೋರ್ಟ್ ಮನ್ನಣೆಯನ್ನ ಕೊಟ್ಟಿದೆ. ಯೋಜನೆಯ ಕಾಮಗಾರಿಗೆ ಈಗ ತಡೆಯನ್ನ ಕೋರಿ ರೈತರು ಅರ್ಜಿಯನ್ನ ಸಲ್ಲಿಸಿದ್ರು. ಕಾಮಗಾರಿ ಸ್ಥಗಿತಗೊಳಿಸುವಂತೆ ಹೈಕೋರ್ಟ್ನಿಂದ ಈಗ ಸ್ಟೇ ಜಾರಿಯಾಗಿದೆ. ಹೈಕೋರ್ಟ್ ತೀರ್ಪನ್ನ ಸ್ವಾಗತಿಸಿ ಮಂಡ್ಯದಲ್ಲಿ ರೈತರು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಸಂಜಯ್ ವೃತ್ತದಲ್ಲಿ ಸಿಹಿಯನ್ನ ಹಂಚಿ ಅಲ್ಲಿನ ರೈತರು ಸಂಭ್ರಮಿಸಿದ್ದಾರೆ. ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಯನ್ನ ಕೈಬಿಡುವಂತೆ ರೈತರು ಒತ್ತಡವನ್ನ ಹೇರಿದ್ದಾರೆ. ಯಾಕಂದ್ರೆ ಒಂದ್ ರೀತಿಯಾಗಿ ರೈತರು ವರ್ಸಸ್ ಸರ್ಕಾರ ಅನ್ನುವಂಥ ನಿಟ್ಟಿನಲ್ಲಿತ್ತು. ರೈತರು ಆ ವಿಚಾರವಾಗಿ ಆಕ್ಷೇಪಣೆಯನ್ನ ಎತ್ತಿದ್ರು, ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆ ಸಂಬಂಧನೇ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿ ಸದ್ಯ ಕೋರ್ಟಿನಿಂದ ಈಗ ತಮ್ಮ ಅರ್ಜಿಗೆ ಏನು ಸ್ಟೇ ಬಂದಿದೆಯಲ್ಲ, ಈ ವಿಚಾರವಾಗಿ ಹೈಕೋರ್ಟಿನ ಆದೇಶ ರಾಜ್ಯ ಸರ್ಕಾರಕ್ಕೆ ಒಂದು ಕಪಾಳ ಮೋಕ್ಷ ಮಾಡದಂತೆ ಕಾಣಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಹೈಕೋರ್ಟಿನ ಈ ಆದೇಶಕ್ಕೆ ಎಲ್ಲ ರೈತರು ಒಬ್ಬರಿಗೊಬ್ಬರು ಸಿಹಿಯನ್ನ ಹಂಚಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಕನ್ನಂಬಾಡಿ ಕಟ್ಟೆ ಉಳಿವಿಗಾಗಿ ಹೋರಾಟ ಮಾಡಿದಂತ ರೈತ ಸಂಘ ಕನ್ನಡ ಪರ ಸಂಘಟನೆಯ ಹೋರಾಟಕ್ಕೆ.
ಜನಪರ ಹೋರಾಟಕ್ಕೆ, ಕಾವೇರಿ ನಿಗಮದ ಜಯಕ್ಕೆ, ಕಾವೇರಿ ನೀರು, ಕಾವೇರಿ ಆರತಿ ಮಾಡಲು ಹೊರಟಿದ್ದ ರಾಜ್ಯ ಸರ್ಕಾರದ.
ನಮ್ಮ ಮಂಡ್ಯ ಜಿಲ್ಲೆಯ ರೈತರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳಿಗೆ 2600 ಚಿಲ್ಲರೆ ಕೋಟಿನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಕ್ಕಂಥ ಒಂದು ಅವೈಜ್ಞಾನಿಕ ಹೇಳಿಕೆ. 93 ಕೋಟಿ ಅಂತೇಳಿ 100 ಕೋಟಿ ಒಂದು ಪ್ರಾಜೆಕ್ಟ್ ಇಟ್ಕೊಂಡು ಅದನ್ನ ಏನು ಕಾವೇರಿ ಆರತಿ ಅಂತೇಳಿ ಗಂಗಾ ಆರತಿ ಮಾದರಿನಲ್ಲಿ ಕಾವೇರಿ ಆರತಿ ಮಾಡಿ ಮಂಡ್ಯ ಜಿಲ್ಲೆ ಜನಕ್ಕೆ ಮಣ್ಣು ಎರಚುವಂತ ಕೆಲಸ ಮಾಡ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಇದು ಏನ್ ಮಾಡಿದ್ರು ಜಲಸಂಪನ್ಮೂಲ ಸಚಿವರು, ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಂದು ತೊಡೆ ತಟ್ಟಿ ಮಂಡ್ಯ ಜಿಲ್ಲೆಗೆ ಒಂದು ಸವಾಲಾಗಿ ನಿಂತಿದ್ರು. ಕಳೆದ 3-4 ತಿಂಗಳು ಅನೇಕ ಚಳವಳಿಗಳು ನಡೆದವು. ಕಾವೇರಿ KRS ಬಳಿ ನಡೆದು, ಡ್ಯಾಮ್ ಹತ್ರ ನಡೆದು, ಇಲ್ಲಿ ವಿಶ್ವೇಶ್ವರ ಸ್ಟ್ಯಾಚ್ಯೂ ಹತ್ರ ನಡೆದು, ರಸ್ತೆ ತಡೆ ಆಯ್ತು. ಇಂತಹ ಇದನ್ನು ಯಾವುದೂ ಕೂಡ ಅವ್ರು ಲೆಕ್ಕಕ್ಕಿಲ್ಲದೇ ಮೊನ್ನೆ ಮಂಡ್ಯ ಶಾಸಕರು ಕೂಡ ರವಿಕುಮಾರ್ ಗಣಿಗ ಏನ್ ಹೇಳ್ತಾರೆ, ತನ್ನ ಒಂದು ಏನು ಅವಹೇಳನ ನುಡಿ, ಹೇಳಿತಂದ ನುಡಿ ಹೇಳ್ತಾರೆ, ನಾವು ಮಾಡತೀರ್ತೀವಿ ಏನು ಕಾವೇರಿ ಆರತಿ ಅಂತೇಳಿ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡತೀರ್ತೀವಿ ಅಂತೇಳಿ ತೊಡತಕ್ಕಂಥ ವಿಚಾರ ಇದು. ಇದನ್ನ ನಾವೆಲ್ಲ ಪ್ರಗತಿಪರ ಸಂಘಟನೆಯವರು ಯಾವುದನ್ನು ಕೂಡ ಒಂದು ಗೌಣವಾಗಿ ತಗೊಂಡು ವಿಚಾರನ ಮಂಡ್ಯ ಬೆಂಗಳೂರು ಹೈಕೋರ್ಟ್ಗೆ ಸ್ಟೇ ಹೋಗಿ ಎಲ್ಲ ಸಂಘಟನೆಗಳು ಸ್ವತಃ ಕಾಸನ್ನ, ಸ್ವತಃ ದುಡ್ಡನ್ನ ಭಿಕ್ಷೆ ಎತ್ತಿ ದುಡ್ಡೆತ್ತಿ ಒಂದು ಹೈಕೋರ್ಟ್ನಲ್ಲಿ ಸ್ಟೇ ತಗೊಂಡ್ಬಂದಿರೋ ವಿಚಾರ. ಇವತ್ತು ವಿಜಯೋತ್ಸವ ಈಗ ತಾನೇ ವಿಚಾರ ಬಂತು. ನಾವೆಲ್ಲ ಕೆಂಪೇಗೌಡ ಜಯಂತಿ ಇವತ್ತು ನಾಡಪ್ರಭು ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡ ಇವತ್ತು ಅವರ 516ನೇ ಜನ್ಮದಿನ.
ರೈತ ವಿರೋಧಿ ಮತ್ತು ನಾಡ ವಿರೋಧಿ ಆಗಿರ್ತಕ್ಕಂಥ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಈ ಎರಡೂ ಯೋಜನೆಗಳ ವಿರುದ್ಧ ನಮ್ಮ ರಾಜ್ಯ ರೈತ ಸಂಘ ಮತ್ತು ಹಲವಾರು ಕನ್ನಡಪರ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ಕೂಡ ಮಾಡಿದ್ವು. ಸರ್ಕಾರಕ್ಕೆ ತಮ್ಮ ಪ್ರತಿರೋಧವನ್ನು ಕೂಡ ತಿಳಿಸಿದ್ವು. ಇವತ್ತು ಈ ಸಂಘಟನೆಗಳ ಹೋರಾಟದ ಮುಂದುವರೆದ ಭಾಗವಾಗಿ ರಾಜ್ಯ ಹೈಕೋರ್ಟ್ನಲ್ಲಿ ಯೋಜನೆ ನಿಲ್ಲಿಸಬೇಕು ಅಂತೇಳಿ ಪ್ರಕರಣ ಕೂಡ ದಾಖಲಿಸಲಾಗಿತ್ತು. ಇವತ್ತು ರಾಜ್ಯ ಹೈಕೋರ್ಟ್ ತಾತ್ಕಾಲಿಕವಾಗಿ ಎರಡು ಯೋಜನೆಗಳಿಗೆ ತಡೆಯಾಜ್ಞೆ ನೀಡಿದೆ. ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಕಾರ್ಯಕರ್ತರು ಮಂಡ್ಯ ಜಿಲ್ಲೆಯ ಜನ ಒಕ್ಕೊರಲಿನಿಂದ ಯೋಜನೆ ವಿರುದ್ಧವಾಗಿದ್ದಾಗಲೂ ಕೂಡ ನೀವು ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ರೈತರು ಅಂತ ಹೇಳಿ ಅವ್ರ ಮೇಲೆ ಹಸಿರು ಟವಲ್ ಹಾಕೊಂಡು ಸಭೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ಬರ್ಕೊಳ್ತೀರಿ, ನಿಮ್ಮ ನಾಚಿಕೆ ಆಗಬೇಕು. ಇವತ್ತು ಕೋರ್ಟ್ ಒಂದು ಕಪಾಳಕ್ಕೆ ಬಾರಿಸುವಂತ ಕೆಲಸವನ್ನ ಕೊಟ್ಟಿದೆ. ಇವತ್ತು ಒಂದು ಕಪಾಳಕ್ಕೆ ಬಾರಿಸುವ ಮೂಲಕ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಸನ್ಮಾನ್ಯ DK Shivakumar ಅವರೇ ಮತ್ತು
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮಂಡ್ಯದ ರಿಪೋರ್ಟರ್ ರಾಘವೇಂದ್ರ. ರಾಘವೇಂದ್ರ, ಗಂಗಾರತಿಯ ಮಾದರಿಯಲ್ಲೇ ಕಾವೇರಿ ಆರತಿ ಮಾಡಬೇಕನ್ನೋದು ಹೊರಟಂತ ಸರ್ಕಾರಕ್ಕೆ ಈಗ ಹೈಕೋರ್ಟ್ ಆದೇಶ ಸ್ಟೇ ಒಂದು ದೊಡ್ಡ ಮಟ್ಟದ ಮುಖಭಂಗವನ್ನ ತಂದಿದೆ. ಯಾವ ರೀತಿಯಾಗಿ ಅಲ್ಲಿನ ರೈತರು ಸಂಭ್ರಮಾಚರಣೆ ಮಾಡಿದ್ರು, ಏನ್ ಹೇಳ್ತಾ ಇದ್ರು ರೈತರು ಅಂತ?
ಎಸ್ ಅಖಿಲೇಶ್, ಏನು ಮಂಡ್ಯ ಜಿಲ್ಲೆಯಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನು ಅದರಲ್ಲೂ ಕೂಡ ಶ್ರೀರಂಗಪಟ್ಟಣದ KRS dam ಬಳಿ ಏನು ಗಂಗಾರತಿ ಮಾದರಿಯಲ್ಲಿ ಕಾವೇರಿ ಆರತಿ ಹಾಗೂ ಡಿಸ್ನಿಲ್ಯಾಂಡ್ ಮಾದರಿಯಲ್ಲಿ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಈಗಾಗಲೇ ಕೂಡ ಮುಂದಾಗಿತ್ತು. ಇದಕ್ಕೆ ಆ ಭಾಗದ ರೈತರು ಸೇರಿದಂತೆ ಜಿಲ್ಲೆಯ ರೈತರು ಹಾಗೂ ವಿವಿಧ ಸಂಘಟನೆಗಳೆಲ್ಲರೂ ಕೂಡ ಒಕ್ಕಲಿನಿಂದ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ಯೋಜನೆಯನ್ನ ಕೈಗೆತ್ತಿಕೊಳ್ಬಾರ್ದು, ಈ ಯೋಜನೆಯನ್ನ KRS ನಲ್ಲಿ ಮಾಡಬಾರ್ದು ಅಂತ ಹೇಳಿ ಆಗ್ರಹವನ್ನ ವ್ಯಕ್ತಪಡಿಸಿ ಹಲವಾರು ಪ್ರತಿಭಟನೆಗಳನ್ನ ಕೂಡ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಮತ್ತೆ ಜಿಲ್ಲೆಯ ಕಾಂಗ್ರೆಸ್ ಶಾಸಕರೆಲ್ಲರೂ ಕೂಡ ಎಷ್ಟೇ ಆದ್ರೂ ನಾವ್ ಏನೇ ಪ್ರತಿಭಟನೆ ನಡೆಸಿದ್ರು ಕೂಡ ನಾವು ಈ ಯೋಜನೆಯನ್ನ ಮಾಡೇ ಮಾಡ್ತೀವಿ ಅಂತ ಹೊರಟಿದ್ರು. ಇದಕ್ಕೆ ಜಿಲ್ಲೆಯ ರೈತ ಸಂಘದ ಕಾರ್ಯಕರ್ತರು ಸೇರಿದಂತೆ ಹಲವು ಪ್ರಗತಿಪರ ಸಂಘಟನೆಗಳು ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈ ಕುರಿತಾಗಿ ಕೂಡ ಈ ಒಂದು ಯೋಜನೆ ಪರ ವಿರುದ್ಧವಾಗಿ ಈಗಾಗಲೇ ಕೂಡ ಹೈಕೋರ್ಟ್ ನಲ್ಲಿ ಪ್ರಕರಣವನ್ನು ದಾಖಲಿಸಿದ್ರು. ಜೊತೆಗೆ ಹೈಕೋರ್ಟ್ ಕೂಡ ಇವಾಗ ಈ ಸರ್ಕಾರಕ್ಕೆ ಒಂದು ರೀತಿಯಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಕೂಡ ಯೋಜನೆ ಮುಂದುವರಿಸಬೇಡ ಅಂತ ಹೇಳಿ ತಾತ್ಕಾಲಿಕವಾಗಿ ಯೋಜನೆಯನ್ನ ನಿಲ್ಲಿಸಬೇಕು ಅಂತ ಹೇಳಿ ಈಗ ಹೈಕೋರ್ಟ್ ಕೂಡ ಸ್ಟೇಯನ್ನ ಕೊಟ್ಟಿದೆ. ಇದು ಎಲ್ಲೋ ಒಂದು ಕಡೆ ರೈತ ಸಂಘಕ್ಕೆ ಸಿಕ್ಕಂತ ಒಂದು ದೊಡ್ಡ ಗೆಲುವಾಗಿದೆ. ಜೊತೆಗೆ ಸರ್ಕಾರಕ್ಕೂ ಕೂಡ ಕಪಾಲ ಮೋಕ್ಷ ಆಗಿದಂತಾಗಿರುವಂತದ್ದು. ಯಾಕೆಂದ್ರೆ ಸರ್ಕಾರ ಜಿಲ್ಲೆಯ ರೈತರ ವಿರೋಧವನ್ನ ಕಟ್ಕೊಂಡು ಮುಂದೆ ಈ ಒಂದು ಯೋಜನೆಯನ್ನ ಮಾಡೇ ಮಾಡ್ತೀನಿ ಅಂತ ಹೊರಟಿದ್ದಕ್ಕೆ ಜಿಲ್ಲೆಯ ರೈತರು ಸಿಡಿದಿದ್ರು. ಪ್ರಗತಿಪರ ಸಂಘಟನೆಗಳೊಂದಿಗೆ ಇವಾಗ ಏನು ಹೈಕೋರ್ಟ್ ನಲ್ಲಿ ದಾವೆಯನ್ನು ಹೂಡಿದ ಕಾರಣಕ್ಕಾಗಿ ಈಗ ಹೈಕೋರ್ಟ್ ಈ ಯೋಜನೆಗಳಿಗೆ ತಡೆಯನ್ನ ಒಡ್ಡಿದೆ. ಅದರಲ್ಲೂ ಕೂಡ ಏನು ಕಾಂಗ್ರೆಸ್ ಸರ್ಕಾರ ಈ ದಸರಾದೊಳಗಡೆ ಈ ಒಂದು ಕಾಮಗಾರಿಯನ್ನ ಮುಗಿಸಿ ಆ ಒಂದು ಸ್ಥಳದಲ್ಲಿ ಒಂದು ಗಂಗಾರತಿಯನ್ನ ಮಾಡಬೇಕು ಅಥವಾ ಕಾವೇರಿ ಆರತಿಯನ್ನ ಮಾಡಬೇಕು, ಜೊತೆಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನು ಕೂಡ ನಿರ್ಮಾಣ ಮಾಡ್ಲಿಕ್ಕೆ ಹೋಗ್ತಿದ್ವು. ಆದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನು ಮತ್ತೆ ಈ ಒಂದು ಕಾವೇರಿ ಆರತಿಗೆ ಬೃಹತ್ ಮೊತ್ತವನ್ನ ಸುಮಾರು ಗಂಗಾ ಆರತಿಗೆ ಏನು ಕಾವೇರಿ ಆರತಿ ಅಂತ ಹೇಳಲಾಗ್ತದೆ, ಇದಕ್ಕೆ 92 ಕೋಟಿ ವೆಚ್ಚ ಮಾಡಿದ್ರೆ ಇನ್ನೊಂದು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಸುಮಾರು 500 ಕೋಟಿ ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನ ಕೈಗೆತ್ತಿಕೊಳ್ಳುವಂತ ರಾಜ್ಯ ಸರ್ಕಾರ ಮುಂದಾಗಿತ್ತು. ಆದ್ರೆ ಇದರಿಂದ ಅಲ್ಲಿನ ರೈತರಿಗೆ ಮಾರಕ ಆಗುತ್ತೆ, ಡ್ಯಾಮ್ಗೂ ಕೂಡ ಮಾರಕ ಆಗುತ್ತೆ ಅಂತ ಹೇಳಿ ರೈತರು ಹಾಗೂ ಪ್ರಗತಿಪರ ಸಂಘಟನೆಗಳ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಕೂಡ ಈ ಒಂದು ಯೋಜನೆ ಕೈ ಬಿಡಬೇಕು ಅಂತ ಹೇಳಿ ಆಗ್ರಹ ಪಡಿಸಿದ್ರು ರೈತ ಸಂಘಟನೆ ಮತ್ತು ರೈತರು. ಆದ್ರೆ ಸರ್ಕಾರ ಯಾವುದಕ್ಕೂ ಕೂಡ ಸೊಪ್ಪಾಕಿರಲಿಲ್ಲ. ಕಡೆಗೆ ಈ ರೈತ ಸಂಘಗಳ ಮುಖಂಡರು ಸೇರಿದಂತೆ ಪ್ರಗತಿಪರ ಸಂಘಟನೆ ಎಲ್ಲರೂ ಕೂಡ ಹೈಕೋರ್ಟ್ ನ ಮೊರೆ ಹೋದ್ರಿಂದ ಹೈಕೋರ್ಟ್ ಈಗ ತಾತ್ಕಾಲಿಕವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿ ಮುಖಭಂಗ ಅನ್ನೋ ರೀತಿಯಲ್ಲಿ ಈಗ ಎರಡು ಯೋಜನೆಗಳನ್ನ ನಿಲ್ಲಿಸಬೇಕು, ಯಾವುದೇ ಕಾರಣಗಳನ್ನು ಕೂಡ ನಾವು ಮುಂದಿನ ಡೈರೆಕ್ಷನ್ ಕೊಡೋವರೆಗೂ ಕೂಡ ಇದನ್ನ ಕಾಮಗಾರಿಯನ್ನು ಮಾಡಬಾರ್ದು ಅನ್ನೋ ಸೂಚನೆಯನ್ನು ಕೊಟ್ಟಿದೆ. ಆದ್ರೆ ರಾಜ್ಯ ಸರ್ಕಾರ ಈಗಾಗಲೇ ಕೂಡ ಈ ಯೋಜನೆಯನ್ನು ಸತಾಯಗತಾಯ ಮಾಡಲೇಬೇಕು ಅಂತ ಹೇಳಿ ಎಷ್ಟೇ ವಿರೋಧ ಇದ್ರು ಕೂಡ ಕೆಆರ್ಎಸ್ ಅಲ್ಲಿ ಹಲವು ಯೋಜನೆಗಳನ್ನ ಅಂದ್ರೆ ಈ ಎರಡು ಯೋಜನೆಗಳನ್ನ ಮಾಡ್ಲಿಕ್ಕೆ ಸಾಕಷ್ಟು ಭರದ ಸಿದ್ಧತೆಗಳನ್ನ ಮಾಡ್ಕೋತಿತ್ತು.
ಎಸ್
ಆದ್ರೆ ಈಗ ಹೈಕೋರ್ಟ್ ಕೊಟ್ಟಿರುವಂತಹ ಒಂದು ಸ್ಟೇ ಆರ್ಡರ್ ನಿಂದ ಈ ಎರಡಕ್ಕೂ ಕೂಡ ಹಿನ್ನಡೆ ಆಗಿದೆ. ಹೀಗಾಗಿ ಎಲ್ಲೊಂದು ಕಡೆ ರಾಜ್ಯ ಸರ್ಕಾರಕ್ಕೂ ಕೂಡ ಹಿನ್ನಡೆ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಏನು ಹೈಕೋರ್ಟ್ ನಿಂದ ಸ್ಟೇ ಸಿಕ್ಕ ಸಂದರ್ಭದಲ್ಲಿ ಮಂಡ್ಯದಲ್ಲಿ ರೈತ ಸಂಘಟನೆ ಕಾರ್ಯಕರ್ತರೆಲ್ಲರೂ ಕೂಡ ಮಂಡ್ಯದ ಸಂಜೆ ವೃತ್ತದಲ್ಲಿ ಒಂದು ಸಂಭ್ರಮಾಚರಣೆಯನ್ನ ಮಾಡಿದ್ರು. ಪರಸ್ಪರ ಸಿಹಿ ಹಂಚಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಏನು ಈ ಒಂದು ಹೈಕೋರ್ಟ್ ಕೊಟ್ಟಿರುವಂತಹ ಸ್ಟೇನಿಂದಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಈ ಯೋಜನೆಗಳನ್ನ ಮುಂದುವರಿಸಬಾರ್ದು. ಇದಕ್ಕೆ ರೈತರ ಮತ್ತೆ ಜಿಲ್ಲೆ ಎಲ್ಲರ ವಿರೋಧ ಇದೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನ ಮಾಡ್ಲಿಕ್ಕೆ ಇದರಲ್ಲಿ ಹಣವನ್ನು ಹೊಡಿಲಿಕ್ಕೆ ಮುಂದಾಗಿದೆ. ಇನ್ನಾದ್ರೂ ಕೂಡ ಇದನ್ನ ಕೈ ಬಿಡಬೇಕು. ಕೈ ಬಿಡೋದ ಪಕ್ಷದಲ್ಲಿ ಮತ್ತೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ. ಈಗಾಗಲೇ ಕೂಡ ನಿಮ್ಗೆ ಹೈಕೋರ್ಟ್ ಕೂಡ ಚಾಟಿಯನ್ನ ಬೀಸಿದೆ, ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು ಅನ್ನೋ ಆಗ್ರಹವನ್ನು ಕೂಡ ವ್ಯಕ್ತಪಡಿಸುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ರಾಘವೇಂದ್ರ ತಮ್ಮೆಲ್ಲ ಮಾಹಿತಿಗೆ.